ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ the Cusp People YouTube ಚಾನಲ್ಗೆ ಸ್ವಾಗತ, ಶುಭ ಸ್ವಾಗತ. ಈ ದಿನ ನಾನು ಎಂಟನೇ ಮನೆಯ ಶನಿ ಧನುರ್ಲಗ್ನದವರಿಗೆ. ಸೊ ಧನುರ್ಲಗ್ನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಜನರಲ್ ಆಗಿ ಹೇಳ್ತಾ ಇದ್ದೀನಿ. ಶನಿ ಆ ಎಂಟನೇ ಮನೆ ಅಂತ ತಗೊಂಡಾಗ, ಫಾರ್ ಎಕ್ಸಾಂಪಲ್ ಇವಾಗ ಪಂಚಮಾಧಿಪತಿ ಎಂಟಕ್ಕೆ ಹೋಗುತ್ತೆ. ಈ ತುಲಾ ಲಗ್ನಕ್ಕೆ ಆಗಿರ್ಬೋದು, ಪಂಚಮಾಧಿಪತಿಯಾಗಿ ಶನಿ ಎಂಟಕ್ಕೆ ಹೋಗುತ್ತೆ. ಕನ್ಯಾ ಲಗ್ನದವರಿಗೆ ಆಗಿರ್ಬೋದು, ಪಂಚಮಾಧಿಪತಿ ಆಗ್ಬಿಟ್ಟು ಶನಿ ಎಂಟನೇ ಮನೆಗೆ ಹೋಗ್ತಾನೆ. ಸೊ ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಐದನೇ ಮನೆ ಅಂದ್ರೆ ಲೈಕ್ ಚೈಲ್ಡ್ ಬರ್ತ್ ಅಂತ ಕರಿತೀವಿ. ಲೈಕ್ ಅವರು ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ ನಾನು ನೋಡಿದಾಗ nurses are found from these placements. ನರ್ಸ್ಗಳು, ಆಸ್ಪತ್ರೆಯಲ್ಲಿ ವರ್ಕ್ ಮಾಡ್ತಕ್ಕಂಥ ನರ್ಸ್ಗಳು ಪಂಚಮಾಧಿಪತಿ ಎಂಟಕ್ಕೆ ಹೋದಾಗ, ಪಂಚಮಾಧಿಪತಿ ಎಂಟಕ್ಕೆ ಹೋದಾಗ ಗೈನಕಾಲಜಿ ಡಾಕ್ಟರ್ಗಳು, ಯೂರಾಲಜಿ ಡಾಕ್ಟರ್ಗಳು, ಗೈನಕಾಲಜಿಕಲ್ ಡಾಕ್ಟರ್ಗಳು. ನೆಕ್ಸ್ಟ್ ಪಂಚಮಾಧಿಪತಿ ಎಂಟಕ್ಕೆ ಹೋದಾಗ ಈ ಶನಿ ಅಂತ ಗ್ರಹ, ಯಾಕಂದ್ರೆ ಶನಿ ಅದು ಕೂಡ ಒಂದ್ ಸ್ವಲ್ಪ ಸಪ್ರೇಷನ್ ಕಾರಕ. ಎಂಟನೇ ಮನೆ ಸಪ್ರೇಷನ್, ಐದನೇ ಮನೆ ಆರೋಗ್ಯ, ಆರೋಗ್ಯ ಮತ್ತೆ ಸಪ್ರೇಷನ್, ಸರ್ಜರಿ ಅಂದ್ರೆ ಆಳವಾಗಿ ಕುಯ್ದ್ಬಿಟ್ಟು ಅಂದ್ರೆ ಆರ್ಗನ್ ಓಪನ್ ಮಾಡಿ ಅದನ್ನ ಹೀಲ್ ಮಾಡ್ತಕ್ಕಂಥದ್ದು, ಒಂದು ರಿಪೇರ್ ಮಾಡಿ ಮತ್ತೆ ಫಿಕ್ಸ್ ಮಾಡಿ ಈ ತರ, ಅದು ಕೂಡ ಸರ್ಜರಿ ಪಂಚಮಾಧಿಪತಿ ಎಂಟಕ್ಕೆ ಹೋದಾಗ. ಅಂಡ್ ಅದ್ರ ಜೊತೆಗೆ ಇನ್ನೊಂದೇನು ಅಂದ್ರೆ ಇಲ್ಲಿ ಹ್ಯಾಕರ್ಸ್, ಐದನೇ ಮನೆ ಕ್ರಿಯೇಟಿವಿಟಿ, ಮೂರನೇ ಮನೆ ಅಧಿಪತಿ ಮತ್ತೆ ಐದನೇ ಮನೆ ಅಧಿಪತಿ ಎಂಟಕ್ಕೆ ಹೋದಾಗ hackers are seen from this placement. Hacking ಮಾಡ್ತಾರಲ್ಲ ಹ್ಯಾಕರ್ಸ್, ಅವರು ಕೂಡ ಈ ಒಂದು ಅಲೈನ್ಮೆಂಟ್ ಇರುತ್ತೆ, ಒಂದು ಅಲೈನ್ಮೆಂಟ್ ಅದು ಕೂಡ ಇಂಡಿಕೇಟ್ ಮಾಡುತ್ತೆ. ಯಾಕಂದ್ರೆ ಶನಿ ಕರ್ಮಕಾರಕ, ಆ ಒಂದು ಅಲೈನ್ಮೆಂಟ್ ಕೂಡ ಶನಿ ಇಂಡಿಕೇಟ್ ಮಾಡುತ್ತೆ. ನೆಕ್ಸ್ಟ್ ಅಗೇನ್ ಮೂರನೇ ಮನೆ ಅಧಿಪತಿ ಮತ್ತೆ ಐದನೇ ಮನೆ ಅಧಿಪತಿ ಎಂಟಕ್ಕೆ ಹೋದಾಗ software, computer science engineer, software engineer, ಅದನ್ನು ಕೂಡ ಈ ಒಂದು ಪ್ಲೇಸ್ಮೆಂಟ್ ಇಂಡಿಕೇಟ್ ಮಾಡುತ್ತೆ ವೀಕ್ಷಕರೇ. ಓಕೆ, ಅಂಡ್ ಒಂದು ಮೊಬೈಲ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಒಂದು ಮೊಬೈಲ್ ಮ್ಯಾನುಫ್ಯಾಕ್ಚರ್ ಮಾಡ್ತಕ್ಕಂಥ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಸೆಲ್ ಫೋನ್ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಟೆಲಿಫೋನ್ ಇಂಡಸ್ಟ್ರಿನಲ್ಲಿ ವರ್ಕ್ ಮಾಡ್ತಕ್ಕಂಥದ್ದು, ಈ ITI jobs, IT ಅಲ್ಲ ITI related course ಮಾಡ್ಕೊಂಡು ಒಂದು ರಿಸ್ಕ್, ಯಾಕಂದ್ರೆ ಎಂಟನೇ ಮನೆ ಅಂದ್ರೆ ರಿಸ್ಕ್ ಹಾಕ್ತಕ್ಕಂಥದ್ದು ಅಂತ, ರಿಸ್ಕ್ ಹಾಕೋ ಅವ್ರ ಲೈಫನ್ನೇ ರಿಸ್ಕ್ ಹಾಕ್ಬಿಟ್ಟು ಮಾಡ್ತಕ್ಕಂಥ ಪ್ರೊಫೆಷನ್ ಎಂಟನೇ ಮನೆ. ಅಲ್ಲಿ ಶನಿ ಅಂತ ಗ್ರಹ ಕೂತ್ಕೊಂಡ್ರೆ, ಫಾರ್ ಎಕ್ಸಾಂಪಲ್ ಒಬ್ರು ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ ಓದಿರ್ತಾರೆ, ಹೈ ಟೆನ್ಷನ್ ವೈರ್ ಅಂದ್ರೆ ಕಂಬದ ಮೇಲೆ ಹತ್ತಿ ರಿಸ್ಕಿಯಸ್ಟ್ ಜಾಬ್ ಅದನ್ನ ಮಾಡ್ತಾ ಇರ್ತಾರೆ, ಅದು ಕೂಡ ಎಂಟನೇ ಮನೆ ಇಂಡಿಕೇಟ್ ಮಾಡುತ್ತೆ. ಎಸ್ಪೆಷಲಿ ಶನಿ ಮತ್ತೆ ಮಂಗಳನ ಕಂಜಂಕ್ಷನ್ ಎಂಟನೇ ಮನೆ, ಶನಿ ಕೇತು ಶನಿ ಮಂಗಳ ಎಂಟನೇ ಮನೆ ಸ್ಪಿರಿಚುವಲ್ ಓಕೆ. ಇನ್ನೊಂದ್ ಸೈಡ್ ನೋಡಿದಾಗ ಇದು ಕೂಡ ಇಂಡಿಕೇಟ್ ಮಾಡುತ್ತದೆ ಆ ಒಂದು ರಿಸ್ಕಿ ಪ್ರೊಫೆಷನ್ ಅವರು ಚಾಲೆಂಜಿಂಗ್ ಆಗಿ ತಗೊಂಡು ಮಾಡ್ತಕ್ಕಂಥದ್ದು, ರಿಸ್ಕಿಯಸ್ಟ್ ಪ್ರೊಫೆಷನ್. ಎಲ್ಲ ಜನರು ಹೆದರ್ತಾರೆ ಆ ಥರ ವೃತ್ತಿ ಮಾಡಕ್ಕೆ, ಆ ಥರ ಒಂದು ವೃತ್ತಿ ಇವರು ಮಾಡ್ತಕ್ಕಂಥದ್ದು ಅದು ಜನರಿಗೆ ಅನುಕೂಲ ಆಗ್ತಕ್ಕಂಥದ್ದು. ಅದರಿಂದ ಅದು ಕೂಡ ಒಂದು ಪ್ಲೇಸ್ಮೆಂಟ್ ಅನ್ನು ಇಂಡಿಕೇಟ್ ಮಾಡುತ್ತೆ. ಅಂಡ್ ಇನ್ನೊಂದು ನಾನು ನೋಡಿರ್ತಕ್ಕಂಥದ್ದು ಈ ಪಿಟ್ಗುಂಡಿ ಮತ್ತೆ ಡ್ರೈನೇಜ್ ಕ್ಲೀನಿಂಗ್, ಯಾಕಂದ್ರೆ ಎಂಟನೇ ಮನೆ ಅಂದ್ರೆ ಡ್ರೈನೇಜು, ಪಿಟ್ಗುಂಡಿ, ಅದ್ರ ರಿಲೇಟೆಡ್ ಕೆಲವರು ಬಿಸ್ನೆಸ್ ಮಾಡ್ತಾ ಇರ್ತಾರೆ, ಅದು ಕೂಡ ಎಂಟನೇ ಮನೆ ಶನಿ. ನೆಕ್ಸ್ಟ್ ಅಗೇನ್ ಎಂಟನೇ ಮನೆ ಅಂತ ತಗೊಂಡಾಗ ಈ ಬೋರ್ವೆಲ್ ವರ್ಕ್, ಬೋರ್ವೆಲ್ ನ ಡಗೌಟ್ ಮಾಡ್ತಕ್ಕಂಥದ್ದು, ಬೋರ್ವೆಲ್ ಎಲ್ಲಿದೆ ಅಂತ ಅದನ್ನ ಫೈಂಡ್ ಔಟ್ ಮಾಡ್ತಕ್ಕಂಥದ್ದು. ಯಾಕಂದ್ರೆ ಎಂಟನೇ ಮನೆ ಅಂದ್ರೆ ಅಗೇನ್ ಅಂಡರ್ ಗ್ರೌಂಡ್, ಭೂಮಿ ಒಳಗೆ ಏನಿದೆ ಗೊತ್ತಿಲ್ಲ, ಭೂಮಿ ಒಳಗೆ ಆಳ, ಎಂಟನೇ ಮನೆ ಆಳ. ಸೊ ಹಾಗಾಗಿ ಇದು ಕೂಡ ಅದು ಇಂಡಿಕೇಟ್ ಮಾಡುತ್ತೆ. ಓಕೆ, ಅಂಡ್ ನೆಕ್ಸ್ಟ್ ಇಲ್ಲಿ ನಾನು ಹೇಳಿದಾಗ ಇನ್ಶೂರೆನ್ಸ್, ಹೆಲ್ತ್ ಇನ್ಶೂರೆನ್ಸ್ ಆಗಿರ್ಬೋದು, any kind of insurance related job, ಎಂಟನೇ ಮನೆ ಶನಿ. ಓಕೆ, ಅಂಡ್ ಇವಾಗ ಧನುರ್ ಲಗ್ನಕ್ಕೆ ಬರೋಣ. ಧನುರ್ ಲಗ್ನಕ್ಕೆ ಏನಾಗುತ್ತೆ ಅಂದ್ರೆ ಇಲ್ಲಿ ಎರಡನೇ ಮನೆ ಅಧಿಪತಿ, ಎರಡನೇ ಮನೆ ಅಂದ್ರೆ ಕುಟುಂಬ, ಫ್ಯಾಮಿಲಿ, ಸೇವಿಂಗ್ಸು, ಓಕೆ, ಬಾಯಿ, ಮೌತು, ಟೀತು, ಎರಡನೇ ಮನೆ. ENT, ear, nose, tongue, ಎರಡನೇ ಮನೆ. ಈ ಒಂದು ವಿಚಾರನ ಇಂಡಿಕೇಟ್ ಮಾಡ್ತಕ್ಕಂಥದ್ದು ಎರಡನೇ ಮನೆ. ಅದರ ಅಧಿಪತಿ ಎಂಟಕ್ಕೆ ಹೋಗ್ತಾ ಇದೆ. ಮತ್ತೆ ಅಗೇನ್ ಮೂರನೇ ಮನೆ ಅಂದ್ರೆ ಕೈ, ಹ್ಯಾಂಡ್ಸ್. ಅಗೇನ್ ಇಲ್ಲಿ ಮೂರನೇ ಮನೆ ನಾನು ಇನ್ನೊಂದು ಹೇಳೋದು ಮರ್ತದೆ, ಈ ರಸ್ಲಿಂಗ್ ಚಾಂಪಿಯನ್ಸ್ ಇರ್ತಾರೆ ನೋಡಿ, ಕುಸ್ತಿಪಟುಗಳು, ಕರಾಟೆ, ಕುಂಫು, ಮಾರ್ಷಿಯಲ್ ಆರ್ಟ್ಸ್, ಈ ತರ ಮೌಂಟ್ ತಾಯ್, ಆ ತರ like come on man, punch me, punch hard hard, like ಆ ತರ ಒಂದು ಟ್ರೈನ್ ಮಾಡ್ತಕ್ಕಂಥದ್ದು, ಅದು ಕೂಡ ಅದು ಇಂಡಿಕೇಟ್ ಮಾಡುತ್ತೆ. Kung fu master, karate masters, karate champions. ಅದೇನಾದ್ರು ಶನಿ ಏನಾದ್ರು ವಿಪರೀತ ರಾಜಯೋಗದಲ್ಲಿ ಇತ್ತು ಅಂದ್ರೆ, ಯಾಕಂದ್ರೆ ಮೂರನೇ ಮನೆ ಅಂದ್ರೆ ಅದೊಂಥರ ಸ್ಪೋರ್ಟಿವ್ ವಿಚಾರನ ಇಂಡಿಕೇಟ್ ಮಾಡುತ್ತೆ. ಮೂರನೇ ಮನೆ ಅಂದ್ರೆ ಕೈ ಮತ್ತೆ, ಓಕೆ, ಈ ತರ ಒಂದು ಸ್ಪೋರ್ಟ್ಸ್ ಅನ್ನ ಕೂಡ ಅದು ಇಂಡಿಕೇಟ್ ಮಾಡುತ್ತೆ. ಎಂಟನೇ ಮನೆ ಅಂದ್ರೆ ತಗೊಂಡಾಗ ಕಾಂಬ್ಯಾಟ್ ಅಂತ ಕರಿತೀವಿ. ಕಾಂಬ್ಯಾಟ್ ಸ್ಪೋರ್ಟ್ಸ್ ಎಲ್ಲ, all combat sports comes under ಎಂಟನೇ ಮನೆ. ಕಾಂಬ್ಯಾಟ್ ಸ್ಪೋರ್ಟ್ಸ್, ಹೊಡಿ ಬಡಿ ಕಡಿ, ಎಂಟನೇ ಮನೆ ಕಾಂಬ್ಯಾಟ್. ಮೂರನೇ ಮನೆ ಅಂದ್ರೆ ಕೈ, ಅದೋಗಿ ಎಂಟಕ್ಕೆ ಕೂತ್ಕೊಂತು, ಕಾಂಬ್ಯಾಟ್ ಸ್ಪೋರ್ಟ್ಸ್. ಹೀಗೆ ಅದೇನಾರ ಮಂಗಳನ ಜೊತೆ ಸೇರ್ಕೊಂತು ಅಂದ್ರೆ ಅದಿನ್ನೂ ಜಾಸ್ತಿ ಮಾಡ್ಬಿಡ್ತದೆ. ಓಕೆ, ಇವಾಗ ಧನುರ್ ಲಗ್ನಕ್ಕೆ ಬರೋಣ. ಧನುರ್ ಲಗ್ನಕ್ಕೆ ಎರಡನೇ ಮನೆ ಅಧಿಪತಿ ಎಂಟಕ್ಕೆ ಹೋಗ್ತಾ ಇದೆ. ಅದು ಎಂಟನೇ ಮನೇಲಿ ಯಾವ ರಾಶಿ ಬರುತ್ತೆ? ಕರ್ಕ ರಾಶಿ ಬರುತ್ತೆ ಎಂಟನೇ ಮನೇಲಿ. ಕರ್ಕ ಅಂದ್ರೆ ಕರ್ಕ ರಾಶಿ ಅಂದ್ರೆ ಎಮೋಷನ್ಸ್, ಚಂದ್ರನ ರಾಶಿ. ಓಕೆ, ಅಂಡ್ ಅಗೇನ್ ಇಲ್ಲಿ ಮೂರನೇ ಮನೆ ಅಧಿಪತಿ ಶನಿ ಆಸ್ ಯೂಶುವಲ್. ಮೂರನೇ ಮನೆ ಅಂದ್ರೆ ಹ್ಯಾಂಡ್ಸ್ ಅಂತ ಹೇಳ್ತೀವಿ, ರೈಟಿಂಗ್ ಸ್ಕಿಲ್ಸ್ ಅಂತ ಹೇಳ್ತೀವಿ, ಕಮ್ಯುನಿಕೇಶನ್ ಸ್ಕಿಲ್ಸ್ ಅಂತ ಹೇಳ್ತೀವಿ. ಸೊ ಈ ಎರಡರ ಅಧಿಪತಿ ಎಂಟಕ್ಕೆ ಹೋದಾಗ ಏನಾಗುತ್ತೆ ಅಂದ್ರೆ ಕಾಂಟ್ರವರ್ಸಿ ಆಗ್ತಕ್ಕಂಥದ್ದು, ಕಮ್ಯುನಿಕೇಶನ್ ಇಂದ ಕಾಂಟ್ರವರ್ಸಿ ಆಗ್ತಕ್ಕಂಥದ್ದು. ಅವ್ರೊಂದ್ ಸ್ವಲ್ಪ ಸೈಲೆಂಟ್ ಆಗಿರ್ತಾರೆ ಈ ವ್ಯಕ್ತಿಗಳು, ಅಂದ್ರೆ ತುಂಬಾ ಸೈಲೆಂಟ್, ಪೀಸ್ ಲವಿಂಗ್ ಪೀಪಲ್ ಅಂತ ಕರಿತೀವಿ. ಸೈಲೆಂಟ್, ಕಾಮ್ ಆಗಿರಕ್ಕೆ ಇಷ್ಟಪಡ್ತಾರೆ. ಅದೇ ಅವ್ರ ಮಾತೇ ಅವರಿಗೆ ಒಂದ್ ಸ್ವಲ್ಪ ಇದಾಯ್ತು ಅಂತ ಹೇಳ್ತಾರಲ್ಲ, ಈ ಮಾತಾಡಿದ್ರು ಹೋಯ್ತು, ಮುತ್ತು ಹೊಡೆದ್ರು ಹೋಯ್ತು ಅಂತ ಹೇಳ್ತಾರಲ್ಲ, ಎರಡು ಮೂರು, ಅದೆರಡು ಒಂದ್ ಸ್ವಲ್ಪ ಕಮ್ಯುನಿಕೇಶನ್ ಮನೆಗಳೇ, ಅದೆರಡು ವಿಶುದ್ಧಿ ಚಕ್ರ ಕಮ್ಯುನಿಕೇಶನ್ ಮನೆಗಳೇ. ಅದರ ಅಧಿಪತಿ ಹೋಗಿ ಎಂಟಲ್ಲೋ ಕೂತ್ಕೊಂತು. ಅವು ಇದು ಹೇಳ್ತಾರಲ್ಲ, ಮಾತಾಡಿದ್ರು ಹೋಯ್ತು, ಮುತ್ತು ಹೊಡೆದ್ರು ಹೋಯ್ತು, ಏನೋ ಮಾತಾಡೋದನ್ನಪ್ಪ ಅವ್ರೇನೋ ಅರ್ಥ ಮಾಡ್ಕೊಂಡ್ರು, ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕಾಂಟ್ರವರ್ಸಿ ಮತ್ತೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕಮ್ಯುನಿಕೇಶನ್ ಇಂದ ಆಗ್ತಕ್ಕಂಥದ್ದು. ಓಕೆ, ಅಂಡ್ ಅಗೇನ್ ಎರಡನೇ ಮನೆ ಅಧಿಪತಿ ಎಂಟಕ್ಕೆ ಹೋದಾಗ ಫ್ಯಾಮಿಲಿಯಿಂದ ಒಂದ್ ಸ್ವಲ್ಪ ಕಿರಿಕ್ ಆಗ್ತಕ್ಕಂಥದ್ದು, ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕಿರಿಕ್ ಆಗ್ತಕ್ಕಂಥದ್ದು, ಲೈಕ್ ಅವ್ರಿಗೆ ಫೀಲ್ ಆಗ್ತಕ್ಕಂಥದ್ದು, ನಾನು ನಿಜವಾಗ್ಲೂ ಈ ಫ್ಯಾಮಿಲಿಗೆ ಸೇರಿದವನ, ಎರಡನೇ ಮನೆ ಅಧಿಪತಿ ಎಂಟಕ್ಕೆ ನಾನು ನಿಜವಾಗ್ಲೂ ಈ ಕುಟುಂಬದಲ್ಲಿ ಸೇರಿದವನ, ನನ್ನ ವ್ಯಾಲ್ಯೂ ಸಿಸ್ಟಮೇ ಬೇರೆ ಇದೆ, ಅವ್ರ ವ್ಯಾಲ್ಯೂ ಸಿಸ್ಟಮೇ ಬೇರೆ ಇದೆ, ನಾನು ಅವರು ಸ್ವಲ್ಪ ಅಡ್ಜಸ್ಟ್ಮೆಂಟ್, ಈ ತರ ಹೊಂದಾಣಿಕೆ, ಕಮ್ಯುನಿಕೇಶನ್ ಸಿಸ್ಟಮ್. ಅದೇನಾದ್ರೂ ಕಮ್ಯುನಿಕೇಶನ್ ಅನ್ನೋಕ್ಕಿಂತ ಓವರ್ ಆಲ್ ಆಗಿ ಜಾತಕದಲ್ಲಿ ಇದೊಂದೇ ಪ್ಲೇಸ್ಮೆಂಟ್ ಅಂತಲ್ಲ, ಬೇರೆ ಗ್ರಹಗಳೇನಾರ 9ನೇ ಮನೆ 7ನೇ ಮನೆ ಒಂದ್ ಸ್ವಲ್ಪ ಜಾತಕ ಬ್ಯಾಲೆನ್ಸ್ ಆಗಿತ್ತು ಅಂದ್ರೆ that's fine. ಏನಾರ ಈ ಒಂದು ಪ್ಲೇಸ್ಮೆಂಟ್ 2 8 3 ಶನಿ, ಯಾಕಂದ್ರೆ 2ನೇ ಮನೆ ಅಧಿಪತಿ 3ನೇ ಅಧಿಪತಿ 8ಕ್ಕೆ ಹೋಗ್ತಾ ಇದೆ, ಅದೇನಾದ್ರೂ ಬೇರೆ ಗ್ರಹದ ಸಬ್ಲಾರ್ಡ್ ಮತ್ತೆ ನಕ್ಷತ್ರದಲ್ಲಿ ಸಿಕ್ಕಾಪಟ್ಟೆ ರಿಪೀಟ್ ಆಗಿತ್ತು ಅಂದ್ರೆ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಕುಟುಂಬದಲ್ಲಿ ಇರ್ತಕ್ಕಂಥ ಜನರ ಜೊತೆಗೆ ಒಂದ್ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್, ಮಾತು ಬಿಡೋದು, ಜಗಳ ಆಡೋದು, ಅವ್ರು ಮಾತಾಡಿದ್ರೆ ಕಾಂಟ್ರವರ್ಸಿ ಆಗ್ತಕ್ಕಂಥದ್ದು, ಒಡಕ್ಲು ಬಾಯಿ. ಅಂದ್ರೆ ಒಡಕ್ಲು ಬಾಯಿ ಅಂತಲ್ಲ, ಜನ ಅವ್ರು ನೋಟಿಸ್ ಮಾಡ್ತಕ್ಕಂಥ ರೀತಿ, ಯಾಕಂದ್ರೆ 8ನೇ ಮನೆ ಅಂದ್ರೆ ಡಾರ್ಕ್ ಸೈಡ್ ಅಂತ ಕರಿತೀವಿ, ಈ ತರ ಆಗ್ಬಿಡ್ತದೆ. ಹಾಗೇನ್ 3ನೇ ಮನೆ ನೈಬರ್ಸು, ಅವರೇನೋ ಎಮೋಷನ್ಸ್ ಇಂದ ಹೇಳ್ತಾರೆ, ನೈಬರ್ಸ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದು, ಮೋಸ್ಟ್ಲಿ ಮೆಂಟ್ಲಿ ಆಫ್ ಇರಬೇಕು ಅನ್ನೋ ಈ ತರ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತಂದಾಗ್ತಕ್ಕಂಥ ಪ್ಲೇಸ್ಮೆಂಟ್ ಇದು. ಅಗೇನ್ ಇಲ್ಲಿ ಇದೊಂಥರ ಧನುರ್ಲಗ್ನ ಗುರುಗ್ರಹದ ಲಗ್ನ ಅಂತ ಕರಿತೀವಿ, ಜ್ಞಾನಿಗಳ ಲಗ್ನ ಅಂತ ಕರಿತೀವಿ. ಧನುರ್ಲಗ್ನ ಮತ್ತೆ ಮೀನ ಲಗ್ನ ಜ್ಞಾನಿಗಳ ಲಗ್ನ ಅದು. ಓಕೆ, ಈ ಒಂದು ಪ್ಲೇಸ್ಮೆಂಟ್ ಅಲ್ಲಿ ಶನಿ ಕೂತಾಗ ಏನಾಗುತ್ತೆ ಅಂದ್ರೆ ಅವ್ರಿಗೆ ಸಿಕ್ಕಾಪಟ್ಟೆ ಇಂಟ್ಯೂಷನ್ ಪವರ್ ಕೊಟ್ಬಿಡುತ್ತೆ, ಸಬ್ ಕಾನ್ಶಿಯಸ್ ಮೈಂಡ್ ಪವರ್ ಸಿಕ್ಕಾಪಟ್ಟೆ ಕೊಟ್ಬಿಡುತ್ತದೆ. ಚಂದ್ರ ಅಂದ್ರೆ ಏನು? ಮನಸ್ಸು. ಚಂದ್ರ ಮನಸ್ಸಿಗೆ ಕಾರಕ ಆಗಿರ್ತಕ್ಕಂಥ ಗ್ರಹ. 7ನೇ ಮನೆ ಅಂದ್ರೆ ಎದುರುಗಡೆ ಇರ್ತಕ್ಕಂಥ ವ್ಯಕ್ತಿ. ಧನುರ್ಲಗ್ನಕ್ಕೆ 8ನೇ ಮನೆ ಅಧಿಪತಿ ಬಂದ್ಬಿಟ್ಟು ಚಂದ್ರ. ಚಂದ್ರ ಅಂದ್ರೇನು? ಮನಸ್ಸು. 7ನೇ ಮನೆ ಅಂದ್ರೆ ಅದರ್ ಪೀಪಲ್, ಅವರ ಮನಸ್ಸು. 8ನೇ ಮನೆ ಇನ್ನೊಬ್ಬರ ಮನಸ್ಸು, ಇನ್ನೊಬ್ಬರ ಸೀಕ್ರೆಟ್. 8ನೇ ಮನೆ ಅಲ್ಲೋಗಿ ಶನಿ ಕೂತಿದೆ. ಇನ್ನೊಬ್ಬರ ಎಮೋಷನಲ್ ಸೀಕ್ರೆಟ್ಸ್ ನ ಡೀಲ್ ಮಾಡ್ತಕ್ಕಂಥದ್ದು, ಇನ್ನೊಬ್ಬರ ಎಮೋಷನಲ್ ಸೀಕ್ರೆಟ್ಸ್ ಜೊತೆ ಡೀಲ್ ಮಾಡ್ತಕ್ಕಂಥದ್ದು, ಇನ್ನೊಬ್ಬರ ಎಮೋಷನಲ್ ಬ್ಯಾಗೇಜಸ್ ಜೊತೆ ಡೀಲ್ ಮಾಡ್ತಕ್ಕಂಥದ್ದು, ಇನ್ನೊಬ್ರು ಎಮೋಷನ್ಸ್ ನ ಹೀಲ್ ಮಾಡ್ತಕ್ಕಂಥದ್ದು ಈ ಒಂದು ಪ್ಲೇಸ್ಮೆಂಟ್ ಇಂಡಿಕೇಟ್ ಮಾಡ್ತಾರೆ ವೀಕ್ಷಕರು. ಅಂದ್ರೆ ಏನೋ ಈ ವ್ಯಕ್ತಿ ಸಿಕ್ನಪ್ಪ, ಅವನ ಹತ್ರ ಏನೋ ಮಾತಾಡಿದೆ, ಮನಸ್ಸಿಗೆ ಸಮಾಧಾನ ಸಿಕ್ತು, ಅವನ ಹತ್ರ ಬೈಸ್ಕೊಂಡೆ, ಆದ್ರೂ ಅವ್ನು ಹೇಳೋದು ಸತ್ಯ ಅನಿಸ್ತು. ಸ್ಟಾರ್ಟಿಂಗ್ ಕಾಂಟ್ರವರ್ಸಿ ತರುತ್ತೆ, ಆಮೇಲೆ ಒಂದ್ ಸ್ವಲ್ಪ ಹೋದಾಗ ಥಿಂಕ್ ಮಾಡಿದಾಗ ಆ ವ್ಯಕ್ತಿ ಆಕ್ಚುಲಿ ಕರೆಕ್ಟ್ ಆಗಿ ಹೇಳ್ದ, ನಾನೇ ತಪ್ಪು ತಿಳ್ಕೊಂಡೆ, ಈ ತರ ಮಾಡ್ತಕ್ಕಂಥ ಒಂದು ಅಲೈನ್ಮೆಂಟ್ ಆಗುತ್ತೆ ವೀಕ್ಷಕರೇ. 2ನೇ ಮನೆ ಅಧಿಪತಿ ಮತ್ತೆ 3ನೇ ಮನೆ ಅಧಿಪತಿ. 3ನೇ ಮನೆ ರೈಟಿಂಗ್ ಅಂತ ಕರಿತೀವಿ. ಅಲ್ಲಿ ಇನ್ನೊಂದೇನಾಗುತ್ತೆ ಅಂದ್ರೆ 2ನೇ ಮನೆ ಸ್ಪೀಚ್ ಅಂತ ಕರಿತೀವಿ. ಅದರ ಅಧಿಪತಿ 8ಕ್ಕೆ ಹೋದಾಗ ಸ್ವಲ್ಪ ತೊದಲ್ತಕ್ಕಂಥದ್ದು, ಅಂದ್ರೆ ಅವ್ರಿಗೆ ಒಂದ್ ಸ್ವಲ್ಪ ವೋಕಲ್ ಡಿಸಾರ್ಡರ್ಸ್ ಅಂತ ಕರಿತೀವಿ, ತೊದಲುವಿಕೆ ಈ ತರ ಅವ್ರಿಗೆ ಆಗ್ತಕ್ಕಂಥದ್ದು. ಇನ್ನ 3ನೇ ಮನೆ ಅಧಿಪತಿ 8ಕ್ಕೆ ಹೋದಾಗ ಒಂದ್ ಸ್ವಲ್ಪ ಅವರಿಗೆ ಈ ಹ್ಯಾಂಡ್ ರಿಲೇಟೆಡ್ ಅಂದ್ರೆ ಸ್ವಲ್ಪ ಕೈಗೆ ಪೆಟ್ ಮಾಡ್ಕೊಡ್ತಕ್ಕಂಥದ್ದು, ಕೈಗೆ ಪೆಟ್ಟಾಗ್ತಕ್ಕಂಥದ್ದು. ಓಕೆ, ಅಗೇನ್ ಇಲ್ಲಿ ಇನ್ನೊಂದು ತಗೊಂಡಾಗ 3ನೇ ಮನೆ ಅಧಿಪತಿ 8ಕ್ಕೆ ಹೋದಾಗ ಏನಾಗುತ್ತೆ ಅಂದ್ರೆ ಅವರಿಗೆ ಆಲ್ರೆಡಿ ಹೇಳಿದೆ ಹ್ಯಾಂಡ್ ರಿಲೇಟೆಡ್ ಇದಾಗ್ತಕ್ಕಂಥದ್ದು ಅಂತ. ಓಕೆ, ಅಂಡ್ ಇಲ್ಲಿ ಇನ್ನೊಂದು ಏನಾಗುತ್ತೆ ಅಂದ್ರೆ 8ನೇ ಮನೆ ಅಂದ್ರೆ ಈ ವೃದ್ಧಾಶ್ರಮ ಅನಾಥಾಶ್ರಮ ನಡೆಸ್ತಾ ಇರ್ತಾರಲ್ಲ, ಯಾಕಂದ್ರೆ ಇಲ್ಲಿ ಕರ್ಕರಾಶಿ ಬಂತು, ಕರ್ಕರಾಶಿ ವಿಚಾರ ಬಂತು ನೋಡಿ. 8ನೇ ಮನೆ ಅಂದ್ರೆ ವಯಸ್ಸಾಗಿರ್ತಕ್ಕಂಥ ವ್ಯಕ್ತಿಗಳು ಅಂತ ಕರಿತೀವಿ. 8ನೇ ಮನೆ ಅಂದ್ರೆ ವಯಸ್ಸಾದವರು. 8ನೇ ಮನೆ ಮತ್ತೆ ಕರ್ಕರಾಶಿ ಅಂದ್ರೆ ಎಮೋಷನಲ್ ನರಿಶ್ಮೆಂಟ್ ಅಂತ ಕರಿತೀವಿ. ಓಕೆ, ಹಾಗೇನೆ 8ನೇ ಮನೆ ಮೆಡಿಕಲ್ ಅಂತ ಕರಿತೀವಿ. ಅವ್ರನ್ನ ಹೀಲ್ ಮಾಡ್ತಕ್ಕಂಥದ್ದು, ಲೈಕ್ ಈ ಅನಾಥಾಶ್ರಮದಲ್ಲಿ ಇರ್ತಾರೆ ಅವ್ರಿಗೆ ಸಹಾಯ ಮಾಡ್ಕೊಂಡಿರ್ತಕ್ಕಂಥದ್ದು, ಈ ತರ ಒಂದು ಅಲೈನ್ಮೆಂಟ್ ನ ತೋರಿಸುತ್ತೆ ವೀಕ್ಷಕರೇ. ಸೊ ಈ ಒಂದು ಎಪಿಸೋಡ್ ನ ಏನ್ ಮಾಡ್ತಾ ಇದೀನಿ, ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಪ್ರೆಸ್ ಮಾಡಿ ಹಾಗೂ ಲೈಕ್ ಮಾಡಿ. ನಮಸ್ಕಾರ.